ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವತ್ತು ರೆಸಿಪಿ ಶೂಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೈಟ್ ಊಟಕ್ಕೆ ಮಶ್ರೂಮ್ ಕರಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ರೆಸಿಪಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಮಶ್ರೂಮ್ ಕರಿಗೆ ಏನೇನು ಬೇಕು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಿಂಗೆಲ್ಲ ಕಟ್ ಮಾಡ್ಕೊತೀನಿ. ಇಟ್ಕೊಂಡಿದ್ದೀನಿ. ಮಶ್ರೂಮ್ ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಮಾಡ್ಕೋಬೇಕು. ಎತ್ತಿಟ್ಕೊಂಡಿದ್ದೀನಿ. ರುಬ್ಕೊಳ್ಳೋದು, ಹಾಗಾಗಿ ಅದನ್ನು ದಪ್ಪ ದಪ್ಪಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಶ್ರೂಮ್ನ ಕ್ಲೀನ್ ಮಾಡ್ಕೋತೀನಿ. ಇಕ್ಕೋಬೇಡಿ, ಇದೇನು ಹಿಂಗೆ ಮಾಡ್ತಾವಳೆ ಅಂತ. ಕ್ಲೀನ್ ಮಾಡೋದು ಅದೆಲ್ಲ ನಂಗೆ ಗೊತ್ತೇ ಇಲ್ಲ. ಕ್ಲೀನ್ ಮಾಡ್ಕೋತೀನಿ, ಮತ್ತೆ ಸಿಗ್ತೀನಿ. ಬಾಯ್. ಒಂದು ರೇಂಜಿಗೆ ಕ್ಲೀನ್ ಮಾಡಿದ್ದೀನಿ. ಇವಾಗ ಬನ್ನಿ, ಮಸಾಲೆಗೆ ಏನೇನು ಬೇಕು ಅದನ್ನು ಇವಾಗ ಹುರ್ಕೊಳ್ಳೋಣ. ಇವಾಗ ಬಾಣಲಿ ಇಟ್ಟಿದ್ದೀನಿ, ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಈರುಳ್ಳಿ, ಒಂದು 3 ಲವಂಗ, ಒಂದು ಪೀಸ್ ಚಕ್ಕೆ, ಅರ್ಧ ಸ್ಪೂನ್ ಗಸಗಸೆ, ಒಂದು ಏಲಕ್ಕಿ. ಮಸಾಲ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಮಶ್ರೂಮ್. ನನಗೊಬ್ರು ಸಿಸ್ಟರ್ ಹೇಳ್ಕೊಟ್ರು, ಅಮ್ಮನ್ನು ಕೇಳಿದೆ, ಅವರು ಸ್ವಲ್ಪ ಸೋಂಪು ಕೂಡ ಹಾಕ್ತಾ ಇದ್ದೀನಿ. ಟೊಮೊಟೊ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೈ ಆಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ನಾನು ಬರೀ ನೀಟಾಗಿ ಚಿಕ್ಕ ಚಿಕ್ಕ ಹಚ್ಕೊಂಡೆ. ಇವಾಗ ತೆಂಗಿನಕಾಯಿನ ಫಸ್ಟ್ ರುಬ್ಕೋತೀನಿ. ಇವಾಗ ಸಣ್ಣಾಗಿದೆ. ಇವಾಗ ಆವಾಗಲೇ ಎತ್ತಿಟ್ಟಿದ್ವಲ್ಲ ಮಸಾಲೆನ ಆರಕ್ಕೆ, ಅದನ್ನು ಹಾಕೋತೀನಿ. ಇವಾಗ ಮಸಾಲೆನ ಹಾಕೊಂಡು ರುಬ್ಕೋತೀನಿ.
ಇದನ್ನ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ಹೊತ್ತು ಆರಲಿ, ಅದೆಲ್ಲ ಇಟ್ಬಿಟ್ಟು ಇವಾಗ ಮಶ್ರೂಮ್ನ ಇದೇ ಬಾಣಲಿಗೆ ಹುರ್ಕೋತೀನಿ. ಮಶ್ರೂಮ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಮಶ್ರೂಮ್ನ ಇದಕ್ಕೆ ಹಾಕ್ತೀನಿ. ಮೇಲೆ ಮಾಡಿಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತೀನಿ, ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಮನೇಲೇ ಮಾಡಿರುತ್ತೆ. ಹಾಂ, ನೀರು ಹಾಕ್ಕೊಂಡು ಪೀಸಾಗಿ ರುಬ್ಕೊಂಡಿದ್ದೀನಿ. ಇದನ್ನ ಎತ್ತಿಟ್ಕೊತೀನಿ. ಮಶ್ರೂಮ್ ಎಲ್ಲ ನೀಟಾಗಿ ನೀರು ಬಿಟ್ಕೊಂಡಿದೆ. ಸ್ವಲ್ಪ ಉಪ್ಪು ಹಾಕ್ತೀನಿ. ಮಶ್ರೂಮ್ ಎಲ್ಲ ನೀಟಾಗಿ ಉಪ್ಪು ಬಿಟ್ಕೊಳ್ಳಿ ಅಂತ ಆಮೇಲೆ ಹಾಕ್ತೀನಿ. ಇದೆಲ್ಲ ನೀರು ಡ್ರೈ ಆದಮೇಲೆ ಹಾಕ್ತೀನಿ ಮಸಾಲಾನ. ಸ್ವಲ್ಪ ಡ್ರೈ ಆಗಲಿ, ಇಲ್ಲಾಂತಂದರೆ ನೀರು ಜಾಸ್ತಿ ಬಿಟ್ಕೊಳ್ಳೋದ್ರಿಂದ ಮಸಾಲೆ ಹಾಕಿದ್ರೆ ಇನ್ನೂ ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಇದೆಲ್ಲ ಫುಲ್ ಡ್ರೈ ಆಗಲಿ, ಡ್ರೈ ಆದ್ಮೇಲೆ ಹಾಕ್ತೀನಿ. ಚೆನ್ನಾಗಿದು ಮಶ್ರೂಮ್ ಅದೇ ನೀರಲ್ಲಿ ಬೇಯ್ಕೊಳ್ಳುತ್ತೆ ಮಶ್ರೂಮು. ಇವಾಗೆಲ್ಲ ನೀರೆಲ್ಲ ಡ್ರೈ ಆಗಿದೆ ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಇವಾಗ ಮಸಾಲೆನ ಆ್ಯಡ್ ಮಾಡ್ತೀನಿ. ಇವಾಗ ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಆ್ಯಡ್ ಮಾಡ್ತೀನಿ. ಮಸಾಲೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಬೇಯಿಸ್ತೀನಿ. ಸ್ಮೆಲ್ ಅಂತೂ ಸಕ್ಕತ್ತಾಗಿ ಬರ್ತಿದೆ. ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ. ಫಸ್ಟ್ ಟೈಮ್ ತಿಂತಿರೋದು, ಅದು ನಾನು ಮಾಡ್ಕೊಂಡು ತಿಂತಾ ಇರೋದು. ತುಂಬ ವರ್ಷಗಳ ಹಿಂದೆ ತಿಂದಿದ್ದು, ತಿಂದೇ ಇರಲಿಲ್ಲ. ಅದೊಂದು ಸ್ಟೋರಿ ಇದೆ, ಸೊ ಹಾಗಾಗಿ ತಿಂದಿರಲಿಲ್ಲ. ಇವಾಗಲೇ ತಿಂತಾ ಇರೋದು. ನೋಡೋಣ ಹೇಗಿರುತ್ತೆ ಅಂತ. ಅದು ನಾನು ನಮ್ಗೆ ಗೊತ್ತಿರೋ ಅಕ್ಕನ ಹತ್ರ ಹೇಳಿಸ್ಕೊಂಡು ರೆಸಿಪಿನ ಮಾಡ್ತಿರೋದು. ಮನೇಲೂ ಹೇಳಿದ್ರು ಅವ್ರು ಮಾಡೋ ರೀತಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳಿದ್ರು. ನಾನು ಮಸಾಲ ಮಾಡು, ಹಸ್ಬೆಂಡ್ ಮಸಾಲ ಮಾಡು ಅಂತ ಹೇಳಿದ್ರಲ್ಲ, ಹಾಗಾಗಿ ಮಸಾಲ ರೆಸಿಪಿನ ಅಕ್ಕನ ಹತ್ರ ಹೇಳಿಸ್ಕೊಂಡು ಮಾಡಿದ್ದು. ಫಸ್ಟ್ ಟೈಮ್ ಮಾಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದಿದೆ ಅಂದ್ಕೊಳ್ತೀನಿ. ಸ್ಮೆಲ್ಲೇ ಸಖತ್ತಾಗಿದೆ, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾಡಿ ನೋಡ್ತೀನಿ. ಟೇಸ್ಟ್ ಮಾಡಿ ನೋಡಿಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ತೀನಿ ನಿಮಗೆ.
ಒಂಥರ ಡಿಫ್ರೆಂಟ್ ಆಗಿದೆ ಸ್ಮೆಲ್ಲು, ಟೇಸ್ಟ್ ಹೇಗಿದೆ ಗೊತ್ತಿಲ್ಲ, ಇನ್ನೊಂಥರ ಚೆನ್ನಾಗಿದೆ. ಬಾಯಲ್ಲಿ ನೀರು ಬರ್ತಿದೆ ನಂಗೆ, ಎಷ್ಟೊತ್ತಿಗೆ ತಿಂತೀನಪ್ಪ ಅನ್ನಂಗಾಗಿದೆ. ಇನ್ನೇನು ಆಯಿತು, ಇನ್ನು 5 ಮಿನಿಟ್ಸ್ ಅದು ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ರೆ ಆಫ್ ಮಾಡಿಬಿಟ್ಟು ತಿಂತಾ ಇರೋದು. ರೈಸ್ ಕೂಡ ಆಲ್ರೆಡಿ ರೆಡಿಯಾಗಿದೆ. ಇವತ್ತು ತುಂಬ ಲೇಟಾಗಿ ಹೋಗಿದೆ, ಹಾಗಾಗಿ ಬೇಗ ಬೇಗ ಫಸ್ಟೇ ರೈಸ್ ಮಾಡಿಟ್ಬಿಟ್ಟೆ ತಿಂತಾ ಇರೋದೆ. ಇವತ್ತು ಮುದ್ದೆ ಮಾಡಲ್ಲ, ತುಂಬ ಟೈಮ್ ಆಗಿದೆ. ಆ್ಯಕ್ಚುಲಿ ನಾವು 7:30ಗೆಲ್ಲ ಊಟ ಮುಗಿಸ್ಕೋತಿದ್ವಿ, ಇವತ್ತೇ ಲೇಟಾಗಿರೋದು. ಬೇಗನೆ ಊಟ ಮಾಡ್ಕೊಂಡು ಮಕ್ಕಳು ಆಟ ಆಡಿಸ್ಕೊಂಡು ಮಕ್ಕಳೆಲ್ಲ ಮಲಗೋದು 10 ಗಂಟೆ 11 ಗಂಟೆ ಆಗುತ್ತೆ. ಆದರೆ ನಾವು ಬೇಗ ಎಲ್ಲರೂ 7:30 ಅಷ್ಟರಲ್ಲಿ ಊಟ ಮುಗಿಸ್ಬಿಟ್ಟು ಅವ್ರ ಜೊತೆ ಆಟ ಆಡಿಕೊಂಡು ಮಲಗೋದು ತುಂಬ ಲೇಟ್. ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ನೋಡ್ಕೊಂಡು ಹಾಕೊಂಡು ಸ್ವಲ್ಪ ಉಪ್ಪು ಜಾಸ್ತಿ ಆಗಿದ್ರೆ ಬೇಯಿಸ್ಕೊತೀನಿ, ಯಾವಾಗಲೂ ಉಪ್ಪು ಜಾಸ್ತಿ ಮಾಡ್ತೀನಿ ಅಂತ. ಇದೇನೋ ಗೊತ್ತಿಲ್ಲ, ನನಗಂತೂ ಕರೆಕ್ಟಾಗಿರುತ್ತೆ, ನನ್ನ ಹಸ್ಬೆಂಡ್ಗೆ ಜಾಸ್ತಿ ಆಗಬೇಕು ಉಪ್ಪು. ಯಾವಾಗಲೂ ಬೈತಾ ಇರ್ತಾರೆ ಉಪ್ಪು ಜಾಸ್ತಿ ಆಗ್ತದೆ ಅಂತ. ಇವಾಗ ಕೊತ್ಮೀರಿ ಮುಗಿಸ್ಬಿಟ್ರೆ ಮಶ್ರೂಮ್ ಮಸಾಲ ರೆಡಿ.
ಚೆನ್ನಾಗಿರುತ್ತೆ.
ಯಾಕೆ ಇದಾಕಿದೆ?
ಅದು
ಮತ್ತೆ ಊಟ ಮಾಡು.
ಅದೇನು?
ಅಲ್ಲಿ ಬಾ, ಅಲ್ಗೆ ಅಪ್ಪನ ಹತ್ರ ಬಾ, ಹೇಳ್ತೀನಿ. ಚೆನ್ನಾಗಿತ್ತಲ್ವೇನ್ರಿ?
ತಮಿಳು ತಿನ್ನುವಂತ ಚೆನ್ನಾಗೈತೆ.
ಅದೇನದು?
ಮಶ್ರೂಮ್.
ಚೆನ್ನಾಗೈತೆ, ತಿನ್ನು.
ಹಂಗೆ ಮಕ್ಕಳು ನಡುವೆ ತಿಳ್ಬಾರ್ದು, ಊಟ ಮಾಡೋದು ನೀಟಾಗಿ.
ತಿಂತೀಯಾ ನೋಡು. ಸೂಪರ್ ಆಗೈತೆ, ಚೆನ್ನಾಗೈತಲ್ವಂತೆ? ಹೇಳಿ ನಿಮ್ಮ ರಿವ್ಯೂ.
ಮಸಾಲೆ ಜಾಸ್ತಿ.
ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀನಿ, ಓಕೆನಾ?
ಮೈಕ ಕಡ್ಡಿ ಇಷ್ಟ ಎಲ್ಲ ಮಾತಾಡ್ತಾರೆ.
ನನ್ನ
ಅವನು ಮೊಸರನ್ನ ತಿಂತಾರಂತೆ. ನೀನ್ ಕಾಯಿ ಮಾಡ್ಕೊಂಡಿಲ್ಲ ಅಂದೆ.
ಹ್ಮ್.
ಖಾಲಿ ಮಕ್ಕಳನ್ನೇ ಬರ್ತೀವ.
ಊಟ ಮುಗೀತು. ಮಶ್ರೂಮ್ ಕರಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋದಲ್ಲಿ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ತನಕ ಬಾಯ್, ಗುಡ್ ನೈಟ್.